Hi guys, welcome and welcome back to Thoughts of Anu channel.
ತಲೆ ಯಾವಾಗ ಕೆಡುತ್ತೆ ಅಂದರೆ, ನಾವು ಸುಮ್ಮನೆ ಹೋಗ್ಬೇಕಾದ್ರೆ ನೀರು ಹಾರ್ಸ್ಬಿಟ್ರೆ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಗುತ್ತೆ.
ಮಳೆರಾಯನ ಆರ್ಭಟ ರಾತ್ರಿ ಬೆಳಗ್ಗೆ ಎಲ್ಲೆಲ್ಲೂ ಅವನೇ ಇದ್ದಾನೆ. ಈ ನೇಚರಲ್ಲಿ ಮಳೆ ಬಂದಾಗ ಹೋಗೋಕ್ಕೆ ತುಂಬ ಚೆನ್ನಾಗಿತ್ತು. ನಾನು ಟೊಮ್ಯಾಟೊ ತಗೊಂಡು ಮನೆಗೆ ಬಂದೆ. ಬರ್ತಾ ರೋಡಲ್ಲಿ ನಾನು ಹೇಗಿದ್ದೀನಿ ಅಂತ ನೋಡ್ಕೊಂಡೆ, because ತುಂಬ ಓಡಾಡ್ತಾ ಇದ್ವಲ್ಲ ಕಾರೆಲ್ಲ. ನನ್ನ ಡೇ ಸ್ಟಾರ್ಟ್ ಆಗೋದೇ ಹಾಲೋಕೆ ಸಾಂಗಿಂದ.
ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊ, ಅವರ ಮುಂದೆ ಏನಿದೆ ನೀನು ಬೇಡ್ತಿದ್ಯಾ ಅಂದಾಗಲೇ ಉರ್ಕೊಳ್ಳೋದಿಲ್ಲಿ. ಸ್ಟಾಪ್ ಕೇರಿಂಗು ಮಗ, ಅವಮಾನವೇ ಮೊದಲು ಜೀವನದಲ್ಲಿ, ಸನ್ಮಾನ ಕೊನೆ ಮಗ.
ನಾನು ಈ ನೇಚರ್ ನೋಡೋಕ್ಕೆ ತುಂಬ ಅಂದರೆ ತುಂಬ ವೆಯ್ಟ್ ಮಾಡ್ತಿದ್ದೆ, because ಅಷ್ಟು ಪೀಸ್ಫುಲ್ಲಾಗಿರುತ್ತೆ ಮತ್ತು ಅಷ್ಟೇ ಶೆಕೆನೂ ಆಗುತ್ತೆ, ಅಷ್ಟೇ ಚಳಿನೂ ಆಗುತ್ತೆ. ತುಂಬ ಆಸಮ್. ಮನೆ ಹತ್ರ ಎಲ್ಲ ಫುಲ್ ನೀರಾಗಿಬಿಟ್ಟಿತ್ತು. ಮನೆ ಅಂತೂ ನನಗೆ ಮನೆಯೇ ನೆನಪಾಗಲ್ಲ, ಅಪ್ಪ ಅಮ್ಮ ನೆನಪಾಗ್ತಾರೆ, because full ಹಳ್ಳಿ ವೈಬ್ಸೇ ಕೊಡುತ್ತೆ ಮನೆ ಹತ್ರ.
Yes?
ಮಳೆ ಅಂತ ಹೇಳಿಬಿಟ್ಟು ನಾನು ನವಣೆ ಅಕ್ಕಿ ಉಪ್ಪಿಟ್ಟು ಮಾಡಿಕೊಂಡು ಸಲಾಡ್ ಮಾಡ್ಕೊಂಡಿದ್ದೆ. ಆಮೇಲೆ ಗ್ರೀನ್ ಗ್ರಾಮ್ದು ಚೆನ್ನಾಗಿರುತ್ತೆ ಟೇಸ್ಟ್, ನೀವು ಒಂದ್ಸರಿ ಟ್ರೈ ಮಾಡಿ.
What?
ಮತ್ತು ಮನೇಲಿ ಇದ್ದೇನು ಮಾಡೋದು, ಬೋರ್ ಆಗ್ತಾ ಇರುತ್ತೆ ಅಂತ ಹೇಳಿಬಿಟ್ಟು ನಾನೊಂದು ರೌಂಡ್ ಹೋದೆ. ಏನೇ ಹೇಳಿ, ನಾವು ಇಷ್ಟ ಬಂದಾಗ ಓಡಾಡಿದಾಗ ಮಾತ್ರ ನಾವು ಖುಷಿಯಾಗಿರೋಕ್ಕೆ ಸಾಧ್ಯ. ಇರಿಟೇಟ್ ಆದಾಗೆಲ್ಲ ಅಷ್ಟು ಖುಷಿಯಾಗಿರೋಕ್ಕೆ ಆಗಲ್ಲ.
Hello.
Once again ಮತ್ತೆ ಹೇಳ್ತಾ ಇದ್ದೀನಿ, ರೆಡ್ ಲೈಟ್ ನೋಡಿದಾಗ ಆಗೋ ಖುಷಿ ಬೇರೆಲ್ಲೂ ಆಗಲ್ಲ. ಅಷ್ಟು ವೈಬ್ಸ್ ಅಷ್ಟು ಚೆನ್ನಾಗಿರುತ್ತೆ. ನಿಮಗೂ ಅನಿಸಿದರೆ ಕಮೆಂಟ್ ಮಾಡಿ. ನನಗೆ ಡೌಟ್ ಆಗಿರುತ್ತೆ, ನಾಯಿ ನನ್ನನ್ನು ಫಾಲೋ ಮಾಡ್ತಿದ್ಯಾ ಅಥವಾ ನಾಯಿ ನಾನು ಫಾಲೋ ಮಾಡ್ತಾ ಇದ್ದೀನಾ ಅಂತ, ಅಥವಾ ಇಲ್ಲ ಅಂದರೆ ನಾಯಿ ಏನಾದರೂ ನಾನು ಹೋದ ಜನ್ಮದಿಂದ ಫ್ರೆಂಡ್ ಆಗಿತ್ತಾ ಅಂತ ಥಿಂಕ್ ಮಾಡ್ತಾ ಇದ್ದೀನಿ. Because ಎಲ್ಲೋದ್ರೂ ನಾಯಿಗಳು ಇದ್ದೇ ಇರುತ್ತೆ, ನನ್ನ ಹಿಂದೆನೇ ಸುತ್ತಾ ಇರುತ್ತೆ. ನೋಡಿ ಹೆಂಗೆ ನೋಡ್ತಿದೆ. ಇದಾಗಿತ್ತು ನನ್ನ ನೈಟ್ ಡಿನ್ನರ್. ಹಲಸಂದೆ ಕಾಳು ಸಾಂಬಾರು, ಎಗ್ ಬುರ್ಜಿ ಮತ್ತು ಅದ್ರ ಜೊತೆಗೆ ಹಪ್ಪಳ.
ನಾನಿವತ್ತು ಅಲಸಂದೆ ಕಾಳು ಸಾಂಬಾರು ಮತ್ತು ಎಗ್ ಬುರ್ಜಿ ರೈಸ್ ಮಾಡಿದ್ದೀನಿ. ನನಗೆ ಅಲಸಂದೆ ಕಾಳು ಅಂದರೆ ತುಂಬ ಇಷ್ಟ, ಅದರಲ್ಲೂ ಉದ್ಕ ತಿನ್ನೋಕೆ ತುಂಬ ಇಷ್ಟ. ಇವತ್ತು ಬರೀ ಜಸ್ಟ್ ಪಲ್ಯ ಥರ ಮಾಡ್ಕೊಂಡಿದ್ದೀನಿ. ಒಬ್ಬಳೇ ಅಲ್ವಾ, ಜಾಸ್ತಿ ಮಾಡಿದ್ರೆ ತಿನ್ನೋಕ್ಕಾಗಲ್ಲ ಅಂತ.
What?
ನನಗೆ ಫುಡ್ ಮೇಲೆಲ್ಲ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಫುಡ್ ಮೇಲೆ ನನಗೆ ಯಾವಾಗ ಇಂಟ್ರೆಸ್ಟ್ ಸ್ಟಾರ್ಟ್ ಆಯಿತು ಅಂತ ಹೇಳಿದರೆ, ಸ್ವಲ್ಪ ದಿನದಿಂದ ನನ್ನ ಫ್ರೆಂಡ್ ಹೇಳಿ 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 ಕೇಳಿ ನನಗೂ ಕೂಡ ಫುಡ್ ಅಂದರೆ ತುಂಬ ಇಷ್ಟ. ಅಷ್ಟು ತೊಗೊಂಡೇನಲ್ಲ, ಲೈಟಾಗಿ ವೆಜ್ಜೇ ತಿನ್ನೋದು, ನಾನ್ ವೆಜ್ ಏನು ತಿನ್ನಲ್ಲ.
ಯಾವಾಗ್ಲೂ ನೀವೇ ಅಡ್ಗೆ ಮಾಡ್ತೀರಾ?
ಸೀರಿಯಸ್ಲಿ ಒಂದೊಂದು ಸಿಚುವೇಶನ್ ಹೇಗೆ ಬಂದಿರುತ್ತೆ ಅಂದರೆ ಅದನ್ನು ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಅಷ್ಟು ಹಿಂಸೆ ಅನಿಸ್ತಿರುತ್ತೆ. Because ಅದನ್ನು ಫೀಲ್ ಮಾಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕಂತ ಹೇಳಿದ್ರೆ ನಾವೇನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ, ಸಮಥಿಂಗ್ ನಾವೊಂದು ಒಳ್ಳೇದೇ ಬಯಸ್ತಾ ಇರ್ತೀವಿ, ಒಳ್ಳೇದೇ ಮಾಡ್ತಾ ಇರ್ತೀವಿ. ಬಟ್ ಬೇರೆ ಅವರಿಂದ ಬೇರೆಯವ್ರ ಮಾತು ಕೇಳಿ ನಮ್ಮನ್ನು ಇಗ್ನೋರ್ ಮಾಡಿದಾಗ ತುಂಬ ಹರ್ಟ್ ಆಗುತ್ತೆ. ಅದು ಬೇರೆ ಎಲ್ಲ ಆದರೆ ಏನೋ ಆದರೆ ಏನು ಅನಿಸಲ್ಲ. ಬಟ್ ನಾವು ಯಾವಾಗ ನಾವಿರೋ ಪ್ಲೇಸಲ್ಲಿ ಪೀಪಲ್ಸ್ ಮ್ಯಾಟ್ರ್ ಆದಾಗ ತುಂಬ ಮ್ಯಾಟರ್ ಆಗತ್ತೆ. ಒಂದೊಂದು ಸಿಚುವೇಶನ್ ಹೇಳ್ಕೊಳಕ್ಕೆ ಆಗಲ್ಲ. ಎಲ್ಲರಿಗೂ ಹೇಳೋದಿಷ್ಟೇ, ಯಾರೆಲ್ಲ ಇಷ್ಟು ದಿನ ಒಬ್ರ ಬಗ್ಗೆ ಬ್ಯಾಡಾಗಿ ಮಾತಾಡ್ತಿದ್ರಿ ಅಥವಾ ಬ್ಯಾಡಾಗಿ ಇದು ಮಾಡ್ತಾಯಿದ್ರಿ, ಆ ಥರ ಮಾಡೋದನ್ನೆಲ್ಲ ನಿಲ್ಲಿಸ್ಬಿಡಿ. Because ಕರ್ಮ ಅನ್ನೋದು ಯಾವತ್ತೂ ಬಿಡಲ್ಲ. ಇವತ್ತು ನೀವು ಬೇರೆಯವ್ರ ಬಗ್ಗೆ ಮಾತಾಡಿದರೆ ನಾಳೆ ನಿಮ್ಮ ಬಗ್ಗೆನೇ ಬೇರೆಯವ್ರು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಥರ ಇನ್ನೊಂದಿದೆ, ಅವಾಗೆಲ್ಲ ಇತ್ತು, ಅವ್ರ ತಾತ ಮಾಡಿದ್ದಾರೆ ಅದಕ್ಕೆ ಅನುಭವಿಸ್ತಿದ್ದಾರೆ, ಅವ್ರ ತಾತ ಮಾಡಿದ್ದಾರೆ ಅದಕ್ಕೆ ಇವಾಗೆಲ್ಲ ಹಾಗಿಲ್ಲ. ನೀವು ಮಾಡಿರೋದನ್ನು ನೀವೇ ಅನುಭವಿಸ್ಬೇಕು, ಅದನ್ನು ಯಾರೂ ಅನುಭವಿಸೋಕ್ಕಾಗಲ್ಲ. ಸೊ ಹಚ್ಕೊಳ್ಳೋದು ಅವೆಲ್ಲ ಬಿಟ್ಬಿಡಿ, ಅಷ್ಟು ಹೇಳ್ಬೋದು. ಇನ್ನೊಂದೇನಂತ ಹೇಳಿದರೆ, ನಾವು ಅಂದ್ಕೊತೀವಿ ನಾವು ಚೆನ್ನಾಗಿರಬೇಕು, ನಮ್ಮ ಸ್ವಾರ್ಥಕ್ಕೋಸ್ಕರ ನಾವೆಷ್ಟು ಕ್ರೂರಿಗಳಾಗ್ಬಿಡ್ತೀವಿ ಅಂತ ಹೇಳಿದರೆ, ಇನ್ನೊಬ್ರನ್ನ ನಾವು ಇನ್ನೊಬ್ರ ಖುಷಿನ ನಾವು ಕಿತ್ಕೊಳ್ಳೋಷ್ಟು ಕೆಟ್ಟವರಾಗ್ಬಿಟ್ಟಿರ್ತೀವಿ. ಆವಾಗ ಒಬ್ರು ನಾವು ದೂರ ಮಾಡಿದಾಗ ನಮಗದು ವ್ಯಾಲ್ಯೂ ಗೊತ್ತಾಗಲ್ಲ. ಸ್ಟಿಲ್ ನೆಕ್ಸ್ಟು ಅದೇ ಸಿಚುಯೇಷನ್ ನಮ್ಮ ಲೈಫಿಗೆ ಬಂದಾಗ ನಮ್ಗೆ ಆ ಸಿಚುಯೇಷನ್ ರಿಯಲೈಸ್ ಆಗುತ್ತೆ, ನಾನು ಅವತ್ತು ಮಾಡಿದ್ದೆ, ಅದನ್ನು ಮಾಡಬಾರ್ದಿತ್ತು ಅಂತ. ಸೊ ಏನೇ ಮಾಡಬೇಕಾದ್ರೂ ಥಿಂಕ್ ಮಾಡಬೇಕು, ಇದು ಒಳ್ಳೇದಾ ಕೆಟ್ಟದಾ ಅಂತ. ಎಷ್ಟೋ ಒಂದು ಕೆಲವೊಂದು ಜನ ಹೇಗೆ ಅಂದರೆ, ಅಮ್ಮ ಮಗಳು, ಅಕ್ಕ ತಂಗಿ ರಿಲೇಷನ್ಶಿಪ್, ಅಣ್ಣ ತಂಗಿ, ಎಂತ ಎಲ್ಲ ರಿಲೇಷನ್ಶಿಪ್ಪಲ್ಲೂ ತುಂಬ ಮಕ್ಕಳನ್ನೆಲ್ಲ ದೂರ ಮಾಡಿರೋರು ಇರ್ತಾರೆ. ಅವೆಲ್ಲ ಶಾಶ್ವತವೇ ಅಲ್ಲ, ಅವೆಲ್ಲ ಯಾವಾಗ ರಿಟರ್ನ್ ಆಗ್ತವೆ ಹೇಳೋಕ್ಕಾಗಲ್ಲ. ಅದು ರಿಟರ್ನ್ ಆದಾಗ ಅವರಷ್ಟು ಅನುಭವಿಸ್ತಿರೋರು ಯಾರೂ ಇರಲ್ಲ. ಸೊ ನಂದೊಂದು ಸಜೆಷನ್ ಏನಂತ ಹೇಳಿದರೆ, ಒಂದು ಯಾರನ್ನೇ ಆದರೂ ಕೂಡ ದೂರ ಮಾಡಬಾರ್ದು ನಾವು, ಆದರೆ ಹತ್ರ ಮಾಡಬೇಕು, ಇಲ್ಲಾಂದರೆ ದೂರ ಮಾಡೋಕ್ಕೆ ಹೋಗಲೇಬಾರ್ದು. Because ಕರ್ಮ ಅನ್ನೋದು ರಿಟರ್ನ್ ಬಂದಾಗ ಸಾಯೋ ಥರ ಆಗತ್ತೆ, ಸತ್ತೇ ಹೋಗ್ತಾರೆ. ಸೊ ಏನಾದರೂ ಒಂದು ಮಾಡೋಕ್ಕೆ ಮುಂಚೆ ಯೋಚನೆ ಮಾಡಬೇಕು ಇಷ್ಟೆ.
ಇದು ಯಾವಾಗಲೂ ದೇವರಿದ್ದಾನೆ ಅನ್ನೋ ನಂಬಿಕೆ, because 4 ಇಯರ್ಸಿಂದ ಇದೆ. ಲಿಟ್ರಲಿ ಗುರು, ಎಲ್ಲೋದ್ರೂ ಬರ್ತಾ ಇರುತ್ತೆ, ಎಲ್ಲೋದ್ರೂ ಬರ್ತಾ ಫುಲ್ ಫಾಲೋ ಮಾಡುತ್ತೆ. ನಾನು ಹೊರ್ಗಡೆ ಹೋಗಂಗೆ ಇಲ್ಲ, ಆ ರೇಂಜ್ ಫಾಲೋ ಮಾಡುತ್ತೆ. ಇಲ್ಲಿಂದ ನಾನು ಹೋಗೋವರೆಗೂ ಫಾಲೋ ಮಾಡ್ಕೊಂಡು ಬರುತ್ತೆ. ಅದು ಯಾಕಂತ ಗೊತ್ತಿಲ್ಲ.
ನಾನು ಬುಕ್ಸ್ ಓದ್ತಾ ಇದ್ದೆ, ಆವಾಗೊಂದು ನಂಗೊಂದು ಲೈನ್ ಸಿಕ್ತು. ಬಲ್ಲವರ ಒಡನಾಟ ಬೆಲ್ಲವನ್ನು ಮೆದ್ದಂತೆ, ಅಲ್ಲದಹುದೆಂಬ ಅಜ್ಞಾನಿಯೊಡನಾಟ ಕಲ್ಲು ಆದಂತೆ ಸರ್ವಜ್ಞ. ಜ್ಞಾನಿಗಳ ಒಡನಾಟ ಅದು ಬೆಲ್ಲವನ್ನು ಮೆದ್ದಂತೆ ಸಿಹಿಯಾಗಿರುತ್ತದೆ, ನಮ್ಮ ಜೀವನಕ್ಕೆ ಒಳ್ಳೆಯದಾಗುತ್ತದೆ. ಆದರೆ ಅಜ್ಞಾನಿಗಳ ಒಡನಾಟ ಅದು ಕಲ್ಲೊಡನೆ ಗುದ್ದಾಡಿದಂತೆ ಕೆಟ್ಟದ್ದಾಗುತ್ತದೆ. ನಿಜ ಅಲ್ವಾ?
ನಿನ್ಗೆ ಬಾಯ್ ಫ್ರೆಂಡ್ ಇಲ್ವಾ?
ಇಲ್ಲ.
ಯಾಕೆ? ಯಾಕಿಲ್ಲ?
ಯಾಕೆ ಅಂದ್ರೆ ಏನ್ ಹೇಳೋದು, ಮನ್ಸಿಗೆ ಹಿಡಿಸ್ಬೇಕಲ್ವಾ?